ಹೆಚ್ಚಾಗಬೇಕಂತ ಹೇಳ್ತಿದ್ದಾರೆ, ಬಸ್ ಪಾಸ್ ಆಗಬೇಕಂತ ಹೇಳ್ತಿದ್ದಾರೆ. ಸರ್ಕಾರಕ್ಕೆ ಮಾತನಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಳ್ತೀವಿ, ಸಂಬಂಧಪಟ್ಟಂಥ ಸಚಿವರಿಗೆ ಮನವಿ ಮಾಡ್ಕೊಂಡು ಅದು ಕೂಡಲೇ ಮಾಶಾಸನ ಏನು ಬಿಡುಗಡೆ ಆಗಿಲ್ಲ, ಅದು ಮಾಡಿಸ್ತಾ ಇದ್ದೀವಿ. ನಾಳೆ ನಾಡದ ಮಾಶಾಸನ ಬಿಡುಗಡೆ ಆಗುತ್ತೆ, ಪೆಂಡಿಂಗ್ ಇರತಕ್ಕಂಥದ್ದು. ಹೆಚ್ಚಳ ಆಗ್ತಕ್ಕಂಥದ್ದು ಸರ್ಕಾರದಲ್ಲಿ ಮಾತನಾಡ್ಬೇಕು, ಬರೀ ಕಲಘಟಗಿ ಧಾರವಾಡ ಮಾತ್ರ ಅಲ್ಲ, ಇಡೀ ರಾಷ್ಟ್ರ ಜಿಲ್ಲೆದಾಗಬೇಕಾಗ್ತದೆ. ಹಂಗಾಗಿ ಸಮಾಲೋಚನೆ ಮಾಡಿ ಸಚಿವರ ಜೊತೆ ಏನು ಕ್ರಮ ತೊಗೋಬೇಕು ತೊಗೊಳ್ತೀವಿ.
ಸರ್, ಮೋಡ ಹಗರಣ ಸೇರಿದಂತೆ ವಾಲ್ಮೀಕಿ ಸೇರಿದಂತೆ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಹಮ್ಮಿಕೊಳ್ಳೋಕೆ ಬಿಜೆಪಿ ಸಿದ್ಧತೆ ನಡೆಸ್ತಾ ಇದ್ದಾರೆ ಈಗ.
ಆಗಿದೆ ಅಲ್ರಿ, ಎಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಮಾತನಾಡಿದ್ದೀವಿ. ಈಗ ಏನು ಮಾತನಾಡ್ಬೇಕು? ಮಾನ್ಯ ಮುಖ್ಯಮಂತ್ರಿಯವರೇ ಕಂಪ್ಲೀಟಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. BJPನೇ ಹಗರಣದಲ್ಲಿ ಮಾಡಿ, ಈಗ BJPಯ ಕಾಲದಲ್ಲಿ ಆಗಿರ್ತಕ್ಕಂಥದ್ದು BJPಯವರು ಹಗರಣ ಮಾಡಿದ್ದಾರೆ ಅಂತ ಒಪ್ಕೋಬೇಕು ಅವ್ರು ಫಸ್ಟು. ಸೊ BJPಯವ್ರು ಯಾಕೆ ಪಾದಯಾತ್ರೆ ಮಾಡ್ತಿದ್ದಾರೆ, ನೀವು ಅವ್ರನ್ನ ಕೇಳಬೇಕು, ಎದಕ್ಕೆ ಪಾದಯಾತ್ರೆ ಮಾಡ್ತಿದ್ದಾರೆ, ಕಾರಣ ಏನಂತ ಕೇಳಿದ್ದೀರಾ?
ಅದೇ ಸರ್, ಮೋಡ ಹಗರಣ ಸರಿಯಾಗಿ ಸಮರ್ಪಕ ತನಿಖೆ ಆಗ್ತಿಲ್ಲ, ಕೇಳಿದ್ದೇವೆ, ತನಿಖೆ ಆಗ್ತಾ
ಅಲ್ರಿ, ತನಿಖೆ ಬರಿಬೇಕಲ್ಲ. ನಮ್ಮ ಕಾಲದಲ್ಲಿ ತಪ್ಪಾಗಿದೆ, ನಮ್ಮ ಕಾಲದಲ್ಲಿ ಕಾನೂನು ಬಾಹಿರ ಕೊಟ್ಟಿದ್ದೀವಿ ಅಂತ ಹೇಳಿದ್ರ ಅವರು, ಒಪ್ಕೊಳ್ತಿದಾರೆ ಅವರು.
CBI ಅಲ್ಲ ಸರ್, ನಾವು ಈ ಪ್ರಕರಣ CBI ಕೊಡಿ ಅಂತ ಅವ್ರದ್ದು.
ನಾನು ಕೇಳಿದ ಪ್ರಶ್ನೆ ಕೇಳ್ರಿ ಅವ್ರಿಗೆ ಮೊದಲು. ಈ ನಮ್ಮ ಕಾಲದಲ್ಲಿ 2019ರಿಂದ 23ನೇ ಇಸ್ವಿವರೆಗೆ ಮೋಡದಲ್ಲಿ ಹಂಚಿಕೆ ಆಗಿರ್ತಕ್ಕಂಥ ಸೈಟ್ಗಳು ಕಾನೂನು ಬಾಹಿರಾಗಿದ್ದಾವೆ. ಸಾರ್ವಜನಿಕರಲ್ಲಿ ನಾವು ಇದನ್ನು ಹೇಳಬೇಕು, ಇದು ತಪ್ಪು ಕೊಟ್ಟಿದ್ದೇವೆ ಸೈಟ್ ಅಂತ ಹೇಳಿದಾರಲ್ಲನಾ?
ಅದಕ್ಕೆ ಸ್ಪಷ್ಟತೆ ಕೊಡಿ ಅಂತ ಹೇಳ್ತಾರೆ ಅವ್ರು.
ನಾನು ಕೇಳಿದೇನ್ರಿ ಅಲ್ರಿ, ಅದು ಫಸ್ಟ್ ಕೊಡಬೇಕಲ್ಲ ರೈಟಿಂಗ್ನಾಗ ಅವರು, ನಮ್ಮ ಅವಧಿಯಲ್ಲಿ ತಪ್ಪಾಗಿದೆ ಅಂತ ಹೇಳ್ಬೇಕಲ್ಲ.
ದಾಖಲೆ ಬಿಡುಗಡೆ ಮಾಡಿ ಅಂತ.
ಮತ್ತು ಹಗರಣ ಅಂತಂದ್ರೆ ಏನು? ಮತ್ತು ಅವ್ರು ಒಪ್ಕೋಬೇಕು, ನಮ್ಮ ಕಾಲದಲ್ಲಿ ಹಗರಣ ಆಗಿದೆ ಅಂತ ಹೇಳ್ಬೇಕಲ್ವ? ಸಂಪೂರ್ಣ ಸಿದ್ದರಾಮಯ್ಯ ಸಾಹೇಬರು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. 1936ನೇ ಇಸ್ವಿಲಿಂದ ಹೆಂಗೆ ಬಂತಂತ ಹೇಳಿ ಎಲ್ಲ ಕೊಟ್ಟ ಮೇಲೆ ಕೂಡ ಮಾಡ್ತದೆ ಅಂತ ಏನರ್ಥ? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡ್ತಾರಂತ ಕೇಳ್ತಾರ ವಿಜೇಂದ್ರ ಸಾಹೇಬ್ರಿಗೆ ಹೋಗಿ, ಎಲೆಕ್ಟ್ರಲ್ ಬಾಂಡ್ ಅಂದರೆ ಅದ್ರ ಬಗ್ಗೆ ಮಾಹಿತಿ ಇದೆ ಅಂತ ಕೇಳ್ತಾರೆ ಅವರಿಗೆ? ಹಾಂ, ಎಲೆಕ್ಟ್ರಲ್ ಬಾಂಡ್ ವಿರುದ್ಧ ಯಾಕೆ ಮಾಡಬಾರ್ದಂತ ಹೋರಾಟ ಕೇಳ್ರಿ ಅವ್ರಿಗೆ ಹೋಗಿ. ಎಲೆಕ್ಟ್ರಲ್ ಬಾಂಡ್ ವಿರುದ್ಧ ಯಾಕೆ ಮಾಡಬಾರ್ದು? ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಬಗ್ಗೆ ಆಯ್ತಲ್ಲ, CETದು ನೀಟ್ದು ಎಕ್ಸಾಮ್ಸ್ಗಳ್ದು ಆಯ್ತಲ್ಲ, ಏನಾಯ್ತು ಅದ್ರ ಬಗ್ಗೆ ಏನು ಮಾತನಾಡ್ತಾರಾ?
ಇಡೀ ಅವ್ರ ಕಾಲದಲ್ಲಿ ಆದಂಥ ಸಾಕಷ್ಟು ಹಗರಣಗಳ ತನಿಖೆ ಆಗಬೇಕು ಅಂತ CM ಅವರು.
ಮಾಡ್ತಾ ಇದ್ದೀವಿ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು.
ಸರ್ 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 ಒಂದು ರಾಮನಗರ ಹೆಸರು ಬದಲಾವಣೆ ಕುರಿತಂತೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಅವರು. ಯಾಕೆ ಸರ್ ಅಷ್ಟೊಂದು? ಯಾಕೆ ಸರ್ಕಾರ ತೆಗೆದು ನಿರ್ಧಾರಕ್ಕೆ
ಅಲ್ಲ ರೀ, ಎಲ್ಲದಕ್ಕೂ ವಿರೋಧ ಪಡಿಸ್ತಾರೆ, ಏನು ಮಾಡ್ಬೇಕೀಗ?
ಸರ್?
ಈಗ ಎಲ್ಲದಕ್ಕೂ ವಿರೋಧ ಪಡಿಸೋದೇ ಕೆಲಸ ಅವ್ರದ್ದು. ಈಗ ಸರ್ಕಾರಕ್ಕೂ ಹಂತಗಳು ಬಂದಾಗ ಹೊಸ ಜಿಲ್ಲೆಗಳಾಗೆ ಹೊಸ ತಾಲೂಕುಗಳು ಕೂಡ ಆಗ್ತವೆ. ಸೊ ಎಲ್ಲದಕ್ಕೂ ಅನಾನುಕೂಲ ಆಗ್ತದೆ, ಎಲ್ಲದಕ್ಕೂ ತೊಂದರೆ ಆಗುತ್ತೆ, ಎಲ್ಲದಕ್ಕೂ ಹೋರಾಟ ಮಾಡೋದು ನಾವೇನು ಮಾಡೋಕ್ಕೆ ಬರುತ್ತೆ? ಅದರಿಂದ ಏನು ಅನಾನುಕೂಲ ಆಗುತ್ತೆ? ಜನಕ್ಕೆ ಏನು ಅನಾನುಕೂಲ ಇದೆ ಅದರಿಂದ? ಸಾರ್ವಜನಿಕ ಏನು ಅನಾನುಕೂಲ ಇದೆಯಾ?
ಸರ್ಕಾರದ ಕೆಲವು ಪಾಲಿಸಿಗಳಿರ್ತವೆ, ನಿರ್ಧಾರಗಳಿರ್ತವೆ.
ಕೇಳಿದ್ರಿ, ಸಾರ್ವಜನಿಕ ಏನು ಅನಾನುಕೂಲ ಇದೆಯಾ?
ಇಲ್ಲ ಇಲ್ಲ,
ಮತ್ತು ನೀವು ಕೇಳ್ಬೇಕು ಏನು ಅನಾನುಕೂಲ ಆಗುತ್ತಂತ ಸ್ವಲ್ಪ ಮಾಹಿತಿ ಕೊಡಬೇಕಲ್ಲ ಜನಕ್ಕವರು.
ವಿರೋಧ ಮಾಡೋದಷ್ಟೇ ಕೆಲಸ ಆಗಿದೆ.
ಅಷ್ಟು ಬಿಟ್ಟು ಬೇರೆ ಏನಿದೆ?
Thank you.